All India Ideal Teachers Association ಅಡಿಯಲ್ಲಿ ಈ ಒಂದು ಇಫ್ತಿಹಾರ್ ಕೂಟ ಎನ್ನುವಂತಹ ಸೌಹಾರ್ದಯುತ ಒಂದು ವೇದಿಕೆಯನ್ನ ಇಲ್ಲಿ ನಾವು ಉಪಸ್ಥಿತರಿದ್ದೇವೆ. ನಾವು ಈ ಪವಿತ್ರ ರಂಜಾನ್ ಉಪವಾಸದ ದಿನದಲ್ಲಿ ಎಲ್ಲ ಧರ್ಮ, ಜಾತಿ, ಎಲ್ಲ ಸ್ನೇಹಿತರು ಎಲ್ಲರೂ ಸೇರಿ ಒಂದು ಉಪವಾಸದ ವ್ರತದ ಒಂದು ಪವಿತ್ರತೆಯನ್ನ ಹಂಚಿಕೊಳ್ಳುವಂತಹ ದಿನ ಆಗಿದೆ. ನನ್ನ ಅನಿಸಿಕೆ ಪ್ರಕಾರ ಈ ಉಪವಾಸ ಅನ್ನೋದು ಅದು ಎಷ್ಟು ಮಟ್ಟಿಗೆ ಆ ಸತ್ಯ ಅಸತ್ಯ ಅನ್ನೋದು ಗೊತ್ತಿಲ್ಲ. ನನ್ನ ತಿಳುವಳಿಕೆಯಲ್ಲಿ ಹೇಳ್ತೇನೆ, ಯಾಕೆ ಆ ನಿಮ್ಮ ಧರ್ಮದಲ್ಲಿ ಅದು ಯಾವ ವಿಚಾರದಲ್ಲಿ ಅದು ಇದೆ ಅಂತ ಗೊತ್ತಿಲ್ಲ. ಆದ್ರೆ ನನ್ನ ತಿಳುವಳಿಕೆಗೆ ಸಂಬಂಧಪಟ್ಟಂತೆ ಈ ಉಪವಾಸ ಅನ್ನೋದು ಮೇಲು ಕೀಳು, ಬಡವ ಶ್ರೀಮಂತ, ಉಳು ಇದ್ದವನು ಇಲ್ಲದಿದ್ದವನು, ಈ ತಾರತಮ್ಯದ ಬಗ್ಗೆ ಹೋಗಲಾಡಿಸುವಂಥದ್ದು ಒಂದನೇದು. ಇನ್ನು ಎರಡನೇದಾಗಿ ಈ ಉಪವಾಸ ಮಾಡೋದ್ರ ಮೂಲಕ ಸೈಂಟಿಫಿಕ್ ರೀಸನ್ ಕೂಡ ಇದೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಅದೇ ರೀತಿ ಈ ಉಪವಾಸ ಮತ್ತು ಮಹತ್ವ ಪಡೆದಂತಹ ಒಂದು ಅಂಶ ಅಂತಂದ್ರೆ, ಉಪವಾಸ ರಂಜಾನ್ ಸಮಯದಲ್ಲಿ ಎಲ್ಲ ನನ್ನ ಮುಸ್ಲಿಂ ಬಾಂಧವರು ಕೂಡ ಕಡ್ಡಾಯವಾಗಿ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಶ್ರೀಮಂತರು ಮತ್ತು ಬಡವರು ಅನ್ನುವಂಥದ್ದೇನು ವ್ಯತ್ಯಾಸ ಇಲ್ಲ. ಈ ಉಪವಾಸದಲ್ಲಿ ಎಲ್ಲರೂ ಒಂದೇ ರೀತಿಯಾಗಿರುವುದರಿಂದ ಈಗ ನೀವು ಉಪವಾಸ ಮಾಡ್ತಾ ಇದ್ರಿ, ದಾನ ಧರ್ಮ ಅನ್ನುವಂಥದ್ದು ಮಾಡ್ತಾ ಇದ್ರಿ. ಈ ಉಪವಾಸ ಅನ್ನುವುದನ್ನ ಒಂದು ಇಲ್ಲದೆ ಹೋಗಿದ್ರೆ ಈ ಶ್ರೀಮಂತರಿಗೆ ಹಸಿವು ಅನ್ನೋದು ಏನಂತ ಗೊತ್ತಾಗ್ತಿರ್ಲಿಲ್ಲ. ಅಂದ್ರೆ ಉಳ್ಳವರಿಗೆ, ಶ್ರೀಮಂತರಿಗೆ ಈ ಉಪವಾಸ ಮಾಡೋದ್ರ ಮೂಲಕ ಹಸಿವು ಅನ್ನೋದು ಏನದು ಅರ್ಥ ಆಗ್ತದೆ. ಅಂದ್ರೆ ಈ ಬಡವರ ಹಸಿವು ಏನು ಅನ್ನೋದು ಶ್ರೀಮಂತರಿಗೆ ಅರ್ಥ ಆಗ್ತದೆ. ಆ ಮೂಲಕ ಶ್ರೀಮಂತರು ಬಡವರಿಗೆ ಒಂದು ದಾನ ಧರ್ಮದ ಮೂಲಕ ಕೊಡ್ಲಿಕ್ಕೆ ಇಚ್ಛೆ ಪಡ್ತಾನೆ. ಒಂದಾನ್ ವೇಳೆ ಈ ಉಪವಾಸ ವ್ರತ ಇಲ್ಲದೆ ಹೋಗಿದ್ರೆ ಶ್ರೀಮಂತರಿಗೆ ಈ ಹಸಿವು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಹಸಿವು ಅನ್ನೋದು ಗೊತ್ತಾದಾಗ್ಲೇ ನಾನು ಬಡವನಿಗೆ ಬಡವನಿಗೂ ಕೂಡ ಹಸಿವು ಆಗ್ತದೆ, ನನ್ನ ಹಾಗೆ ಆಹಾರ ಇಲ್ದಿದ್ರೆ ಹಸಿವು ಆಗ್ತದೆ ಅನ್ನುವಂತ ದೃಷ್ಟಿಯಿಂದ ಅವನು ತನ್ನ ಕೈಯಲ್ಲಿ ಇದ್ದದನ್ನ ಅವನು ದಾನ ಮಾಡ್ತಾನೆ. ದಾನ ಮಾಡೋದ್ರ ಮೂಲಕ ಅವನು ಏನಾಗ್ತಾನೆ, ಆ ಅಲ್ಲಾನ ಕೃಪೆಗೆ ಪಾತ್ರನಾಗ್ತಾನೆ. ಇದು ಬಹಳ ಮಹತ್ವವಾದದ್ದು. ಇಲ್ಲಿ ಶ್ರೀಮಂತ ಬಡವ ಅನ್ನೋದು ಇಬ್ಬರಿಗೂ ಹಸುವಿದೆ.
ಆ ಹಸು ಗೊತ್ತಾಗುದು ಯಾವುದರಿಂದ? ಉಪವಾಸ ಮಾಡಿದಾಗ್ಲೇ ನಮಗೆ ಗೊತ್ತಾಗುದು ಹಸಿವು ಅಂದ್ರೆ ಏನು ಅಂತ. ಇಲ್ಲಾಂದ್ರೆ ಮುನ್ನೂರ ಅರವತ್ತೈದು ದಿನನೂ ಕೂಡ ಹೊಟ್ಟೆ ತುಂಬಿಕೊಂಡು ತಿಂತಾ ಇದೆ, ಬಡವರ ಬಗ್ಗೆ ಇಲ್ಲದವರ ಬಗ್ಗೆ ಏನು ಗೊತ್ತಾಗ್ತಿರ್ಲಿಲ್ಲ ಉಳ್ಳವರಿಗೆ. ಅದನ್ನ ಅರ್ಥೈಸುವ ಸಲುವಾಗಿ ಬಹುಶಃ ಈ ಉಪವಾಸದ ದಿನಗಳಲ್ಲಿ ಎಲ್ಲರೂ ಕೂಡ ಮಾಡಿಕೊಂಡು ತಮ್ಮಲ್ಲಿರುವಂತಹ ಒಂದು ಅನ್ನದಾನನೋ ಅಥವಾ ಹಣಕಾಸಿನ ದಾನನೋ ಬಡವರಿಗೆ ಸಹಾಯ ಮಾಡೋದ್ರ ಮೂಲಕ ಎಲ್ಲರನ್ನೂ ಕೂಡ ಹಸುವಿನಿಂದ ಮುಕ್ತರಾಗ್ಲಿಕ್ಕೆ ಇದೊಂದು ಅವಕಾಶ ಈ ಉಪವಾಸ ಇದೆ ಅಂತ ಹೇಳುದು ನನ್ನ ಅರ್ಥ. ನಾನು ಹೆಚ್ಚೋ ಎಷ್ಟೋ ಸಲ ಭಟ್ಕಳದಲ್ಲಿ ಆ ಶಾಪಿಂಗ್ ಮಾಡುವಾಗ ಮುಸ್ಲಿಂ ಬಾಂಧವರ ಅಂಗಡಿ ಹೋದಾಗ ನಾವು ನೋಡ್ತೇವೆ, ರೋಜಾ ಬಿಟ್ಟ ನಂತರ ತಕ್ಷಣ ಅಲ್ಲಿ ಅಂಗಡಿ ಮಾಲೀಕ ಮತ್ತು ಅಂಗಡಿ ಕೆಲಸಗಾರ ಇಬ್ಬರು ಎಲ್ಲರೂ ಕೂಡ ಒಟ್ಟಿಗೆ ಏನೋ ಅಲ್ಪ ಸ್ವಲ್ಪ ಆಹಾರ ತಕ್ಷಣ ತಿಂದು ಬಿಡ್ತಾರೆ. ಇದು ಬಹಳ ನನ್ಗೆ ಖುಷಿ ಕೊಡ್ತದೆ. ಯಾಕಂದ್ರೆ ಅಲ್ಲಿ ಆ ಅಂಗಡಿ ತಾನು ಓನರು ಅವನು ಕೆಲಸಗಾರ ಅನ್ನುವಂಥದ್ದು ಭೇದವೇ ಇಲ್ಲ, ಎಲ್ಲರೂ ಒಟ್ಟುಗೂಡಿ ಅನ್ನುವಂತ ತಿನ್ನುವುದೇನಿದೆಯಲ್ಲ ಅದು ಒಂದು ಸಹಬಾಳ್ವೆ, ಸಹಕಾರದಿಂದ ಹೋಗುವಂತಹ ಒಂದು ದೊಡ್ಡ ಗುಣ ಈ ವ್ರತಾಚರಣೆಯಲ್ಲಿ ಇದೆ. ಇಂಥ ವ್ರತ ವ್ರತಾಚರಣೆಯನ್ನ ಆಚರಿಸ್ತಾ ಬರ್ತಾ ಇದ್ರಿ ಅಂತ ಅದ್ರಲ್ಲಿ ಇವತ್ತು ನನಗೂ ಕೂಡ ಆ, ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷನಾದ ದೃಷ್ಟಿಯಿಂದ ನನಗೂ ಕೂಡ ಸನ್ಮಾನ ಮಾಡಿ ಗೌರವಿಸಿದ್ರಿ. ಅದಕ್ಕಾಗಿ ತಮಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಈ ಸನ್ ಸ್ಕೂಲ್ ಕೂಡ ಹಾಗೆ, ಎಂ ಆರ್ ಮಾನಿಯವರು ನಾನು ನೋಡಿದ ಹಾಗೆ ಈ ಸನ್ ಸ್ಕೂಲು ನಮ್ಮ ಮನೆಯ ರಸ್ತೆಯಲ್ಲೇ ಇತ್ತು, ಬಸ್ತಿ ರೋಡಲ್ಲಿ. ಮೂಲತಃ ಫಸ್ಟ್ ಭಟ್ಕಳದಲ್ಲಿ ಇಂಗ್ಲಿಷ್ ಮೀಡಿಯಂ ನಲ್ಲಿ ಯಾವ್ದಾದ್ರು ಒಂದು ಸ್ಕೂಲ್ ಇದ್ರೆ ಅದು ಸನ್ ಸ್ಕೂಲ್ ಆಗಿತ್ತು. ಅಂತ ಒಂದು ಚಿಕ್ಕ ಒಂದು ಮನೆಯಲ್ಲಿರುವಂತಹ ಸ್ಕೂಲ್ ಇವತ್ತು ಬೃಹತ್ತಾಕಾರವಾಗಿ ಇಲ್ಲಿ ದೊಡ್ಡ ಸಂಸ್ಥೆಯಾಗಿ ಬೆಳೆದು ಬಂದಿದೆ. ಯಾಕೆಂದ್ರೆ ನಾನು ಕನ್ನಡ ಶಾಲೆ, ಗಂಡು ಮಕ್ಕಳ ಶಾಲೆ ಹೋಗುವ ದಿನನಿತ್ಯ ಆ ಸ್ಕೂಲನ್ನ ನೋಡಿಯೇ ದಾಟಿಯೇ ನಾನು ಆ ಸ್ಕೂಲ್ ಹೋಗ್ತಾ ಇದ್ದೆ. ಅಂತ ಒಂದು ಆ, ಮನೆ ರೂಪದಲ್ಲಿರುವಂತಹ ಸ್ಕೂಲ್ ಇವತ್ತು ದೊಡ್ಡ ಸಂಸ್ಥೆಯಾಗಿ ಹೆಮ್ಮರವಾಗಿ ಬೆಳೆದು ಇಷ್ಟೆಲ್ಲ ಆ, ಪ್ರಸಿದ್ಧಿಯನ್ನ ಪಡೆದಿದೆ. ಬಹುಶಃ ಇಲ್ಲಿ ಸಾಧಾರಣ ಒಂದು ಸಾವಿರ ಜಾಸ್ತಿ ಅಷ್ಟು ಸ್ಟೂಡೆಂಟ್ಸ್ ಗಳು ಇಲ್ಲಿ ಇದ್ದಾರೆ. ಬಹುಶಃ ಈ ಸ್ಕೂಲ್ ಅಲ್ಲಿದ್ರೆ ಅಲ್ಲಿ ಜಾಗದ ಒತ್ತಡ ಇತ್ತು. ಅಲ್ಲಿ ಆ ಪುಷ್ಪಾಂಜಲಿ ಟ್ಯಾಕ್ಸಿ ಗೋಪಿ ಅವ್ರ ಮನೆ ಎದುರುಗಡೆ ಇತ್ತು ಆವಾಗ ಬಸ್ತಿ ರೋಡಲ್ಲಿ ಚಿಕ್ಕದಾಗಿ. ಆದ್ರೆ ಇವತ್ತು ನಮ್ಗೆ ಖುಷಿ ಕೊಡ್ತಾ ಇರೋ, ನಾವು ನೋಡ್ತಾ ಇರುವಂತ ಸ್ಕೂಲ್ ಇಷ್ಟು ದೊಡ್ಡ ಬೆಳೆದು ಆ ಫೇಮಸ್ ಆಗಿದ್ದಲ್ಲ ಅನ್ನುವಂತ ದೃಷ್ಟಿಯಿಂದ ನಾನು ಆ ಸ್ಕೂಲಿಗೆ, ಈ ಸ್ಕೂಲಿಗೂ ಕೂಡ ಒಂದು ಅಭಿನಂದಿಸ್ತೇನೆ. ಹಾಗೂ ನನ್ನನ್ನ ಕರೆದಲ್ಲಿ ಗೌರವಿಸಿದ್ರಿ, ಆ ಒಂದು ಇದಕ್ಕೂ ಕೂಡ ಸಮ್ ಸ್ಕೂಲು ಹಾಗೂ ನಮ್ಮ ಎಂ ಆರ್ ಮಾನವ ಅವ್ರಿಗೂ ಗೌರವಿಸ್ತೇನೆ. ಹಾಗೆ ನನ್ನ ಮಿತ್ರರು, ಗೆಳೆಯರು, ಹಾಗೆ ನನ್ನ ಸಹಪಾಠಿ ಆಗಿರುವಂತಹ ಮತ್ತು ಈ ಹಿಂದೆ ಪತ್ರಕರ್ತರು, ಈಗ ಕಾಂಟ್ರಾಕ್ಟರ್ ಆಗಿರುವಂತಹ ಸತೀಶ್ ಕುಮಾರ್ ಸರ್ ಅವರು ಇಲ್ಲಿ ಹಾಜರಿದ್ದಾರೆ. ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಸ್ವಾಗತಿಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.